ಇನ್ನು ಯಾದಗಿರಿಯಲ್ಲಿ ಅಕ್ರಮವಾಗಿ ಅನ್ನಭಾಗ್ಯ ಅಕ್ಕಿ ದಾಸ್ತಾನು ಮಾಡಲಾಗಿತ್ತು. ಎರಡು ರೈಸ್ ಮಿಲ್ಗಳ ಮೇಲೆ ಅಧಿಕಾರಿಗಳು ದಾಳಿಯನ್ನು ನಡೆಸ್ತಾರೆ. ಗುರುಮಠಕಲ್ನಲ್ಲಿ ಸಾವಿರಾರು ಅಕ್ಕಿ ಚೀಲಗಳ ಸಂಗ್ರಹ ಕಂಡುಬಂದಿದೆ. ಡಿಸಿ ಸೂಚನೆ ಮೇರೆಗೆ Yadagiri ಸಹಾಯಕ ಆಯುಕ್ತರು ದಾಳಿಯನ್ನು ನಡೆಸ್ತಾರೆ. ಅನ್ನಭಾಗ್ಯ ಅಕ್ಕಿ ಪಾಲಿಶ್ ಮಾಡಿ ಮಾರಾಟ ಮಾಡ್ತಾ ಇರುವಂತಹ ಆರೋಪ ಇತ್ತು. ಮಿಲ್ನಲ್ಲಿ ಈಗ ಸಾವಿರಾರು ಅಕ್ಕಿ ಮೂಟೆಗಳು ಕಂಪ್ಲೀಟ್ ಸೀಸ್ ಆಗಿದೆ. 50 ಕೆಜಿಯ 2000ಕ್ಕೂ ಅಧಿಕ ಚೀಲಗಳಿರುವಂತಹ ಶಂಕೆಯಲ್ಲಿ ವ್ಯಕ್ತವಾಗಿರುವುದು. ಏನ್ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ? ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಕಂಡು ಬಂದಂತಹ ದೃಶ್ಯಗಳಿದು. ಯಾದಗಿರಿಯಲ್ಲಿ ಅಕ್ರಮವಾಗಿ ಈ ರೀತಿ ಅನ್ನಭಾಗ್ಯ ಅಕ್ಕಿ ಅಂದ್ರೆ ಬಡವರಿಗೆ ನೀಡಬೇಕಾದಂತಹ ಅಕ್ಕಿಯನ್ನ ಇಲ್ಲಿ ದಾಸ್ತಾನು ಮಾಡಿ ಅದನ್ನ ಪಾಲಿಶ್ ಮಾಡಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗ್ತಾ ಇತ್ತು ಅನ್ನುವಂತಹ ಆರೋಪ ಕೇಳಿಬಂದಿತ್ತು. ಎರಡು ರೈಸ್ ಮಿಲ್ಗಳ ಮೇಲೆ ಇವತ್ತು ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ ಅಲ್ಲಿನ ದೃಶ್ಯಗಳನ್ನ ನೋಡಿ. ನೋಡಿ, 200ಕ್ಕೂ ಹೆಚ್ಚು ಮೂಟೆಗಳಿರುವಂತದ್ದನ್ನ ನಾವು ಗಮನಿಸಬಹುದು. ಸಾಕಷ್ಟು ಪ್ರಮಾಣದಲ್ಲಿ ಅಕ್ಕಿಗಳನ್ನ ಅಲ್ಲಿ ಸಂಗ್ರಹ ಮಾಡಲಾಗಿತ್ತು.